ಮಕ್ಕಳ ಸಾಧನೆ ತುಂಬಾ ಇದೆ. ವಿಶೇಷವಾಗಿ ಮಡದಿಯಾಗಿ ಬಂದಂತ ಒಂದು ಹೆಣ್ಣು ಜೀವನದಲ್ಲಿ ಕೃಷಿ ಕೆಲಸಕ್ಕೆ ಕೈ ಹಾಕಿದ್ಲ ಅಂತ ಹೇಳಿದ್ರೆ.
ಇದೆಲ್ಲ ಕೆಂಪು ಬರೋ ಕಾರಣ ಅದೇ ಹೆಡೆಲ್ಲ ಕೆಂಪಾಗಿರುತ್ತೆ, ಬಾಡ್ತಾ ಬರುತ್ತಿತ್ತು, ಸುಳಿ ಮಾತ್ರ ಹಸಿರ್ತೈತಿ.
ತುಂಬಾ ಸಮಸ್ಯೆನೇ ರೈತ ಜೀವನ ಅಂತ ಹೇಳಿದ್ರೆ ದಿನ ಒಂದ್ ಸಮಸ್ಯೆ.
ಹೌದೌದು, ಹೌದು, ಸಮಸ್ಯೆ ದಿವಸ ದಿನ ಒಂದು ಸಮಸ್ಯೆನೆ, ಒಂದರಿಂದ ಒಂದು ಮತ್ತೊಂದು. ಈಗ ನಾವು ಕಟಾವು ಮಾಡ್ಬೇಕಿದ್ರೆ ಮಳೆದು ಒಂದು ಸಮಸ್ಯೆ, ಬೆಳೆ ಬಂದ ಟೈಮಿಗೆ ಮಂಗನೊಂದು ಇದು ಎಲ್ಲದೂ ಸಮಸ್ಯೆನೆ ರೈತರಿಗೆ. ನಾವು ಭತ್ತ ಬೆಳೆದದ್ದು ನಮ್ಮ ಕೈಗೆ ಸಂಪೂರ್ಣವಾಗಿ ಸಿಗೋದದ್ದು ಡೌಟು. ಒಟ್ಟು ಸಾಲ ಮೂಲನ ಮಾಡೋದು, ನಾವು ಕೃಷಿ ಮಾಡೋದು, ಲಾಸ್ಟು ಸಾಲಗಾರ ಆಗೋದು ರೈತರು ಅಷ್ಟೇನೆ.
ಹ್ಮ್ ಹ್ಮ್ ಬಾಳೆ ಎಲ್ಲ ಚೆನ್ನಾಗಿದೆ.
ಹಾ, ಬಾಳೆ ಇದೆ ಅದೇ. ಈಗ ಕಾಯಿ ಬಿಟ್ಟರು ಕಾಯಿ ಇಡೋ ಕೊಡಲ್ಲ. ಇಲ್ಲೊಂದು ಬಾಳೆ ಕೊನೆಯಲ್ಲಿ ನಮಗೆ ಸುಮಾರು ಸಂತೆಪೇಟೆ ಖರ್ಚು ಮಾಡ್ಕೋಬಹುದು.
ಹಾ ಹಾ ಹಾ
ಹಾ, ಈ ಒಂದು 4 ಕೊನೆ ಒಯ್ದ್ರೆ ನಮ್ದು ಸಂತೆಪೇಟೆ ಖರ್ಚು ಅದ್ರಲ್ಲಿ ಬರುತ್ತೆ.
ಏನೇನ್ ಮಾಡಿದ್ರೆ ಸ್ವಲ್ಪ ಖರ್ಚಿಗೆಲ್ಲ ಲಾಭದಾಯಕ ಆಗತ್ತೆ ಕೃಷಿಕರು? ನೀವು ಈಗ 2 ಎಕರೆ ಜಮೀನಿದೆ, ಅವನೊಂದು ಸಂತೆ ಖರ್ಚು ಹೋಗ್ಬೇಕು ಅಂದ್ರೆ ಪರ್ಯಾಯವಾಗಿ ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ?
ಅದೇ ಈಗ ಮಾಡಿದ್ರೆ ಎಲ್ಲದೂ ಮಾಡ್ಬೋದು. ಹೌದು. ಅದಕ್ಕೆ ಏನು ಅನ್ಕೋತೀವಿ, ಈಗ ನಾವು ಒಯ್ಬೇಕಂದ್ರೆ ಈಗ ಒಂದು ಬಾಳೆಕಾಯಿ ಅಂತ ಹೇಳಿದ್ರೆ ಪ್ರತಿ ವಾರ ಕಟಾವ್ ಮಾಡ್ಬೋದು.
ಹಾ ಹಾ ಹಾ
ಪ್ರತಿ ವಾರ ಅಂದ್ರೆ ಈಗ ಒಂದು 50 ಮರ ಇದ್ರೆ ಪ್ರತಿ ವಾರ ನಮ್ಮ ಒಂದು ಸಂತೆ ಖರ್ಚು ಎಷ್ಟು ಬೇಕೋ ಅಷ್ಟು ಮಾಡಿ ತಗೋಬಹುದು.
ಓಕೆ. ಹಾ,
ಈಗ ನಾವು ಸಂತೆಗೆ ಏನ್ ಮಾಡ್ತೀವಿ, ನಾವು ಹೊರಗಡೆ ದುಡ್ದೇ ಮಾಡ್ಬೇಕು, ಇಲ್ಲಾಂದ್ರೆ ಕಸಿಂದ ಬಂದಿರತಕ್ಕಂಥ ಲಾಭದನ್ನೇ ನಾವು ಸಂತೆ ಹಾಕ್ಬೇಕು.
ವಾರದ ಬೆಳೆ ಅಂತ ಹೇಳಿದ್ರೆ ಬಾಳೆ, ತಿಂಗಳು ಬೆಳೆ ಅಂದ್ರೆ
ಬಾಳೆ ಒಂದೇ. ಮತ್ತೆ ಇಲ್ಲಿ ತಿಂಗಳ ಬೆಳೆ ಅಂದ್ರೆ ಯಾವುದು ಇಲ್ಲಿ ಬರಲ್ಲ, ನಾವು ಬೆಳೆಯಿಲ್ಲ ಅಂತ.
ರೈತರಲ್ಲಿ ತಿಂಗಳು ಬೆಳೆ ನಿಮಗೆ ಗೊತ್ತಿಲ್ಲ.
ಹಾ, ಅದ್ರಲ್ಲಿ ನಮ್ಮ ಬೆಳೀತಾರೆ ಕೆಲವು ಏರಿಯಾದಲ್ಲಿ, ಮಳೆ ಕಡಿಮೆ ಇದ್ದಲ್ಲಿ.
1.5 ತಿಂಗಳು ಬೆಳೆ ಅಂತ ಹೇಳಿದ್ರೆ ಸಿಗ್ತವೆ.
ಅದು ಈಗ ತರಕಾರಿ, ಹಾ, ತರಕಾರಿಯಲ್ಲಿ ಬರುತ್ತೆ, ತೊಂಡೆ ಬರುತ್ತೆ, ಮೂಲಂಗಿ ಬರುತ್ತೆ, ಅವೆಲ್ಲ ಒಂದು ತಿಂಗಳ ಒಂದೂವರೆ ತಿಂಗಳದೊಳಗೆ ಕಟಾವು ಆ ರೀತಿ ಬರುತ್ತೆ.
ಹಾ, ತರಕಾರಿ ಬೆಳೆ. ಹಾ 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 3 ತಿಂಗಳು ಬೆಳೆ ಅಂತ ಹೇಳಿದ್ರೆ ಭತ್ತ ಈ ತರ ಎಲ್ಲ
3 ತಿಂಗಳದ್ದು ಅದು ಈಗ ಭತ್ತದ ಒಂದೇ.
ಹಾ ಹಾ ಇದು ಅಡಿಕೆ ಎಲ್ಲ ವಾರ್ಷಿಕ ಬೆಳೆ.
ಅಡಿಕೆಲ್ಲ ವರ್ಷದ ಬೆಳೆ.
ಹ್ಮ್ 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 ಸ್ವಂತ ಅಡಿಕೆ ಮಾಡ್ತಾ ಇದ್ದೀರಾ ನೀವು? ಅಡಿಕೆ ಸ್ವಂತ ಮಾಡ್ತೀರಾ ಇಲ್ಲ ಕೊಡ್ತೀರಾ?
ಸ್ವಂತ ಸ್ವಂತ ಮಾಡೋದು.
ಏನ್ ಮಾಡ್ತೀರಿ?
ಅದನ್ನ ಇದನ್ನ ಕೆಂಪಡಿಕೆ ಮತ್ತು ಚಾಲಿ ಮಾಡ್ತೀವಿ.
ಹಾ
ಗೋಟ್ ಇದ್ದನ್ನ ಕೆಂಪು ಅಡಿಕೆದನ್ನ ಗೋಟ್ ಮಾಡ್ತೀವಿ, ಅದನ್ನ ಅದು ಚಾಲಿ ಅಂತ ಬರುತ್ತೆ.
ಹಾ ಹಾ
ಇದು ಎಳ್ತಿರುತ್ತಲ್ಲ ಹಸಿರು ಅಡಿಕೆ, ಅದನ್ನ ಕುಚ್ಚಿ ಬೇಯಿಸಿ ಒಣಗಿಸಿ ಅದು ರಾಶಿ ಅಡಿಕೆ ಕೆಂಪು ಅಡಿಕೆ.
ಹಾ ಹ್ಮ್ ಹ್ಮ್ ನೀವೇ ಮಾಡ್ಬಿಡ್ತೀರಿ.
ಹೌದೌದು,
ಸಣ್ಣ ಪುಟ್ಟ ಕೊಡಕ್ ಹೋದ್ರೆ ವರ್ಕೌಟು ಆಗಲ್ಲ.
ಅದು ಕೊಡಕ ಹೋಗಲ್ಲ ನಾವು. ಇರೋದೇ ಒಂದು 1.5-2 ಕ್ವಿಂಟಲ್ ಅಡಿಕೆ ಅದ್ರಲ್ಲಿ.
ನೀವೇ ಗಂಡ ಹೆಂಡತಿ ಸೇರಿ ಮಾಡ್ತೀರಿ.
ಹೌದೌದು, ಅದ್ರಲ್ಲಿ ನಮ್ಮಲ್ಲಿ ಮೈ ಆಳು ಅಂತ ಮಾಡ್ಕೊಳ್ತಾರೆ.
ಮೈಯಾಳ ಇದೆಯಾ ಇಲ್ಲಿ?
ಹೌದೌದು, ಈಗ ನಮ್ಮನೆ ಬಂದವರು ಮತ್ತೊಬ್ಬರ ಮನೆ ಹೋಗ್ತಾರೆ.
ಹಾ ಹಾ
ಒಂದು 8-10 ಜನ ಮನೆಗೆ ಹೋಗ್ಬಿಟ್ರೆ ಒಂದು 8-10 ಜನ ನಮ್ಮ ಮನೆಗೆ ಬಂದಿರ್ತಾರೆ.
ಹಾ ಓಹೋ ಹೋ, ಅವಾಗೂ ವರ್ಕೌಟ್ ಆಗತ್ತೆ.
ಹಾ, ಅಲ್ಲಿ ಈಗ ಸರಿ ಆಗುತ್ತೆ ಹಿಂಗೆ.
ಹ್ಮ್ ಹ್ಮ್ ಈ ಭಾಗ ನಿಮ್ದೇ ಇರ್ಬೇಕಾ?
ಹೌದೌದು,
ಅಡಿಕೆ ಹಾಕಿ ಎಷ್ಟು ವರ್ಷ ಆಯ್ತು?
ಇದು 3 ವರ್ಷ ಆಯ್ತು.
ಹಾ ಹಾ ಆದ್ ನಿಮ್ ತೋಟ 20 ವರ್ಷದ್ದು.
ಹೌದೌದು, ಅದನ್ನು ಸ್ವಲ್ಪ ಹೊಸ ಹಾಕಿದ್ದು ಇದೆ, ಅಂದ್ರೆ ಹಳೇದು ಮಾತ್ರ ಒಂದು.
ಹೂ ಗಿಡ, ಹೂ ತೋಟ ಮಾಡ್ಕೊಂಡಿದ್ದೀರಿ ಸಣ್ಣಕ್ಕೆ.
<laughs>
ಇದ್ಯಾವ ಹೂ ಇದು? ಗುಲಾಬಿ ಹೂ.
ಇದು ಗುಲಾಬಿ,
ಹಾ, ಗುಲಾಬಿ ಹೂ ನೋಡಿ. ಅದು ಡೇರೆ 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 ಹೂ.
ಅದು ಡೇರೆ.
ಇದು ದಿನನಿತ್ಯದ ಓ, ಕಾಕಡ ಇದು.
ದಿನನಿತ್ಯದ. <laughs> ಹೌದು.
ಕಾಕಡೆ ಹೂವಲ್ಲ ಇದು? ಇದು ಯಾವ್ದು ವಿಶೇಷ ಕಾಕಡೆ? ಡೈಲಿ ಬರುತ್ತಾ ಇದು?
ಡೈಲಿ ಇರುತ್ತೆ.
ಹಾ ಹಾ ಹಾ. ಇದು ಯಾವ್ದೋ ಒಂದು ಬ್ಲೂ ಇದೆ.
ಅದೊಂದು ಹೂವಿನ ಗಿಡನೇ ಅದು.
ಹಾ, ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ. <laughs> ಹೆಸರು ಗೊತ್ತಿಲ್ಲ. ಇದರಲ್ಲಿ ಇವತ್ತು ಬಾರಿ ಹೂ ಬಿಡೋದು, ಇವತ್ತೇ ಅಲ್ಲ ಹೂವು.
ಹಾ ಹಾ ಯಾವ್ದ್ರಲ್ಲಿ? ಹಾ ಹಾ, ಈ ಮೇಲೆ.
ಹಾ.
ಏನೋ ಒಂದು
ಇದೆಲ್ಲ ತರಕಾರಿ ಇದು ಮಾಡ್ತೀವಿ. ಇಷ್ಟೆಲ್ಲ ಮಾಡಿ ಹಮ್ತಾ ಇದೆ.
ಹಾ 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 ಸಣ್ಣ ಪುಟ್ಟ ತರಕಾರಿ ಮಾಡ್ತೀರಿ.
ಈಗ ಅದೇನೋ ಅದಕ್ಕೆ ನಾವು ಬಲೆ ಮಾಡಿವಿ.
ಹ್ಮ್ ಹ್ಮ್
ಆದ್ರೆ ಮಂಗ ಬರ್ಕೆ ಏನ್ ಮಾಡಕ್ ಆಗಲ್ಲ ಬಂದು.
ಮಂಗದ್ದೇ ಕಾಟ ನಿಮಗೆ.
ಹಾ. ಹಿಂಗೆಲ್ಲ ಆಗಿ ರೈತರದ್ದು ಸಮಸ್ಯೆ.
ಎಷ್ಟು ವರ್ಷ ಆಗಿದೆ ಮನೆ ಕಟ್ಟಿದ್ದು?
ಒಂದು 15-20 ವರ್ಷ ಆಯ್ತು.
20 ವರ್ಷದ ಹಿಂದೆ ಮಣ್ಣಿನ ಗೋಡೆ ಕಟ್ತಿದ್ರ ಇಲ್ಲಿ?
ಹೌದೌದು.
ಹಾ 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 ಪ್ರಿಯ ವೀಕ್ಷಕರ, ತಾವ್ ಇಲ್ಲಿ ನೋಡ್ಬೋದು, ಅಣ್ಣಪ್ಪಣ್ಣವ್ರ ಮನೆ ಇದು. ಮಣ್ಣಿನ ಗೋಡೆ ಕಟ್ಟೋದು ಮುಂಚಿನ ಕಾಲಘಟ್ಟದಲ್ಲಿ ನಮಗೆ ನೆನಪಿದೆ. ಇಲ್ಲಿ ನೋಡಿ, ನಾನು ತಿಳಿಸ್ತೇನೆ. ಇದು ಒಂದು ಹಂತ, ಇದೊಂದು ಹಂತ, ಇದೊಂದು ಹಂತ, ಇದೊಂದು ಹಂತ, ಇದೊಂದು ಹಂತ, ಅಲ್ಲಿಗೆ ಮತ್ತೊಂದು ಹಂತ ಇದೆ.
ಹಾ ಹಾ
ಹಂತ ಹಂತವಾಗಿ ಮಣ್ಣು ಹಾಕಿ ಮಣ್ಣು ಗಟ್ಟಿ ಆಗತಂಗ ಬಿಡ್ತಾ ಇದ್ರು.
ಹಾಕಿ.
ಈ ಒಂದು ಮನೆ ಕಟ್ಟಕ್ಕೆ ಸರಿ ಸುಮಾರು ಒಂದು 2 ತಿಂಗಳು, ಬೇಕಾಗ್ತದೆ.
2 ತಿಂಗಳು 3 ತಿಂಗಳು ಬೇಕು. ಗೋಡೆ ಮಾಡೋದಕ್ಕೆ.
ಅವಾಗ ಕಲ್ಲಿರ್ಲಿಲ್ಲ, ಕಲ್ಲು ಅನ್ನೋ ಕಾನ್ಸೆಪ್ಟೇ ಇರ್ಲಿಲ್ಲ.
ಹೌದೌದು.
ನಿಮ್ಮ ಪ್ರೀತಿಯ ನಾಯಿ ಏನ್ ಹೆಸರಿದ್ರು?
<laughs> ಅದು ರಾಜು.
ರಾಜು, ಏನಪ್ಪಾ? ಏಯ್, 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 ಏಯ್. ಹಾ, ಕೂತ್ಕೋ ಕೂತ್ಕೋ ಕೂತ್ಕೋ. 2 ತಿಂಗಳು.
ಹೌದು.
ಅವಾಗ ಕಲ್ಲು ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ. ಹಾ, ಈ ಕಡೆ ಬಾ ರಾಜು.
ಈ ಕಡೆ ಬಾ, ಈ ಕಡೆ ಬಾ.
ಇಲ್ವಾ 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 ರಾಜು.
ಇಲ್ಲಿ ಬಾ ಇಲ್ಲಿ.
ರಾಜು, ಇಲ್ಬಾ ಇಲ್ಬಾ. ಹಾ, ಕಲ್ಲು ಅನ್ನೋದು ಕಾನ್ಸೆಪ್ಟ್ ಇರ್ಲಿಲ್ಲ. ಅವಾಗ ಜನ ಏನ್ ಮಾಡ್ತಿದ್ರು, ಮಣ್ಣ್ ಕಲ್ಸಿ ಒಂದೆರಡು ಹಲಿಗೆ ಇಟ್ಟಿ ಮಣ್ಣು ಹಾಕಿ ಆ ಕಡೆ ಈ ಕಡೆ ಕೋಲ್ ಇಟ್ಟಿ ಒಣಗಿದ್ರ ಮೇಲೆ ತೆಗಿತಿದ್ರು.
ಕಲಸಿ ಎರಡು ದಿವ್ಸ ಬಿಟ್ಟು,
ಕಾಂಕ್ರೀಟ್ ಟೈಪ್.
ಇಟ್ಟಂಗಿ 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 ಅಂತೇಳಿ.
ಇಟ್ಟಂಗಿ.
ಅದಿಲ್ಲ ಇದು.
ಅದಾದ್ರ ಮೇಲೆ ಅದಕ್ಕಿಂತ ಮುಂಚೆ.
ಅದ್ರ ಮುಂಚೆ ಬರೀ ಮಣ್ಣು ಅಲ್ಲೇ ಹಾಕಿದ್ದು.
ಅದಾದ್ರ ಮೇಲೆ ಈ ತರ ಕಲ್ಲು ಬಂತು.
ಹಾ ಹಾ ರೂಪ,
ಮಣ್ಣನ್ನು ಒಂದು ಇಟ್ಕೆ ರೂಪದಲ್ಲಿ ಕಲಸಿ ಈ ತರ ಇಟ್ಕೆ ಕಟ್ಟೋ ಸ್ಟಾರ್ಟ್ ಮಾಡಿದ್ರು. ಈಗ ಜಂಬಿಟ್ಕೆ ಕಲ್ಲು, ಕ್ವಾರೆ ಕಲ್ಲು, ಆ ಕಲ್ಲೆಲ್ಲ ಇದೆ. ಏನ್ ಮನುಷ್ಯ ಮಾಡಿದ್ರು ಅದಕ್ಕೊಂದು ತಡೆಗೋಡೆ ಅಂತ ಇದ್ದೇ ಇರುತ್ತೆ. ಇದು ನೋಡಿ ಜಂಬಿಟ್ಕೆ.
ಅದು ಉಪಯೋಗ ಕೊಡಲ್ಲ ಈಗ.
ಕೊಡ್ತಾ ರೆಕಾರ್ಡ್.
ರೆಕಾರ್ಡೇ ಬೇಕು. ಒತ್ತುವರಿ ಜಾಗದಾಗ ಮಾಡಂಗಿಲ್ಲ. ಈಗ ಅದು ಕಲ್ಲಿಂದು ಸಮಸ್ಯೆ. ಹಂಗೆ ದಿನ ದಿನಕ್ಕೂ ಎಲ್ಲದು ಪ್ರತಿಯೊಂದು ರೇಟ್ ಜಾಸ್ತಿ.
ಸಮಸ್ಯೆನೇ. ಮನುಷ್ಯನ ಜೀವನನೇ ಸಮಸ್ಯೆಯಿಂದ ಕೂಡಿದೆ. ತೇಜಕ್ಕ ಬಹಳ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲಿ ಮತ್ತೆ ಡೈಲಿ ಇವತ್ತೇ ಮಳೆ ಇಲ್ಲ. ಇಲ್ಲ ಅಂದ್ರೆ ಇಷ್ಟರೊಳಗೇನೆ ಮಳೆ ಸ್ಟಾರ್ಟ್ ಆಗೋದು.
ಹೌದಾ?
ಹಂಗಾಗಿ ನಾವು ಬಾರಿ ಇಷ್ಟು ಅರ್ಜೆಂಟ್ ಮಾಡಕತ್ತಿದ್ವಿ.
ನಮ್ ಕಡೆಯಿಂದ ಏನು ಸಮಸ್ಯೆ
ಇಲ್ಲ, ಹಾಗೇನಿಲ್ಲ. ಯಾಕಂದ್ರೆ ಇಂಥವು ಸಿಗೋದು ಅಪರೂಪ ಅಲ್ಲ.
ಹೌದು.
<laughs> ನಾವು
ನಿಮ್ಮ ನೋಡಿ, ಇದೊಂದು ನೀವು ಮಾಡಿದಿರಲ್ಲ ಗಾಳಿದು, ಬಹಳಷ್ಟು ರೈತರು ಮಾಡ್ತಾ ಇರ್ಬೋದು.
ಹೌದು.
ಕೆಲವರು ಮಾಡ್ದೇನು ಇರ್ಬೋದು.
ತೇಜಕ್ಕನ್ ಬಹಳ ಕೆಲಸ, ಶ್ರಮ ಇದೆ ಕೃಷಿ ಜೀವನದಲ್ಲಿ. ವೀಕ್ಷಕರೇ, ಹೆಣ್ಮಕ್ಳು ಶ್ರಮ ಇಲ್ಲದೆ ಯಾವುದೇ ಕಾರಣಕ್ಕೂ ಸಾಧನೆ ಮಾಡಕ್ ಆಗದೇ ಇಲ್ಲ.
ಗಂಡಾಳಿಂದ ಏನ್ ಮಾಡಿದ್ರು, ಈಗ ಆಳ್ ತಂದು ಗಂಡಾಳ್ ಮಾಡ್ಬೋದು. ಈಗ ದುಡ್ಡಿತ್ತು ಗೊಬ್ಬರ ತರ್ಬೋದು, ಔಷಧಿ ತರ್ಬೋದು. ನಾಟಿ ಮಾಡ್ಬೇಕಿದ್ರೆ ನಾವು ಮಿಷಿನ್ ತರಕ್ ಆಗಲ್ಲ. ಅವ ನಾಟಿ ಮಾಡ್ಬೇಕು, ಹೆಂಗಸರು ಬೇಕೇ ಬೇಕು, ಕಳೆ ತೆಗೆದು ಗಂಡಾಳ್ ಬೇಕು.
ವಿಶೇಷವಾಗಿ ಕೃಷಿ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳ ಸಾಧನೆ ತುಂಬಾ ಇದೆ. ವಿಶೇಷವಾಗಿ ಮಡದಿಯಾಗಿ ಬಂದಂತ ಒಂದು ಹೆಣ್ಣು ಜೀವನದಲ್ಲಿ ಕೃಷಿ ಕೆಲಸಕ್ಕೆ ಕೈ ಹಾಕಿದ್ಲ ಅಂತ ಹೇಳಿದ್ರೆ ಆ ರೈತ ಯಾವುದೇ ಕಾರಣಕ್ಕೂ ಯಶಸ್ಸು ಕಳ್ಕೊಳಕ್ ಸಾಧ್ಯನೇ ಇಲ್ಲ. ಒಬ್ಬ ರೈತ ಯಶಸ್ಸು ಕಾರಣಕ್ಕೆ ಹೆಣ್ಮಕ್ಕಳ ಸಹಕಾರ, ವಿಶೇಷವಾಗಿ ಧರ್ಮಪತ್ನಿಯ ಸಹಕಾರ ಅತ್ಯವಶ್ಯಕ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ, ತೇಜಮ್ಮ ಮತ್ತೆ ಅಣ್ಣಪ್ಪ ಅವರು ದಂಪತಿ ವಿಶೇಷವಾಗಿ ಒಂದು ಈ ಗಾಳಿ ಯಂತ್ರದ ಮೂಲಕ, ಈ ಗಾಳಿ ಇಲ್ಲ ಇಲ್ಲಿ, ಈ ಮಿಷಿನ್ ಹಾಕಿದ ತಕ್ಷಣ ನೋಡಿ ಎಷ್ಟು ಗಾಳಿ ಬರುತ್ತೆ. ಇಷ್ಟು ಗಾಳಿ ಸೃಷ್ಟಿ ಮಾಡತಿ. ಇದರಿಂದ ಒಂದು ದಿನ ಅಥವಾ 2 ದಿನ ಆಗೋ ಕೆಲಸ ಕೇವಲ 3-4 ಗಂಟೆ ಒಳಗೆ ಆಗತ್ತೆ. ನಾವು ಬಂದಿದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅವರಿಗೆ. ಈ ಒಂದು ಕಾರ್ಯಕ್ರಮ ನಮ್ಮ ಕಡೆಯಿಂದ ಅವರಿಗೆ ಕೆಲಸದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶನೂ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ಯಶಸ್ಸು ಇವ್ರ ಜೀವನದಲ್ಲಿ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.